ಗಾರ್ಗಿ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬ್ರಹ್ಮಾಂಡದ ಅತ್ಯಂತ ಸ್ವತಂತ್ರ ಮತ್ತು ಸಾಹಸಮಯ ಆತ್ಮದ ರಹಸ್ಯವನ್ನು ಭೇದಿಸಲು ನೀವು ಸಿದ್ಧರಿದ್ದೀರಾ? ಯಾರ ಮಾತಿಗೂ ಬಗ್ಗದ, ತಮ್ಮದೇ ಆದ ದಾರಿಯಲ್ಲಿ ಸಾಗುವ, ಜ್ಞಾನದ ದಾಹದಿಂದ ಸದಾ ಹೊಸತನವನ್ನು ಹುಡುಕುವ ಆ ಧನುರಾಶಿಯ ಮಹಿಳೆಯರ ಅಂತರಂಗವನ್ನು ಇಣುಕಿ ನೋಡೋಣವೇ? ಅವರ ನಗುವಿನ ಹಿಂದೆ ಅಡಗಿರುವ ತಾತ್ವಿಕ ಚಿಂತನೆಗಳೇನು? ಅವರ ಸ್ವಾತಂತ್ರ್ಯದ ಹುಡುಕಾಟ ಕೆಲವೊಮ್ಮೆ ಅವರಿಗೆ ಹೇಗೆ ಮುಳುವಾಗುತ್ತದೆ? ಬನ್ನಿ, ಇಂದಿನ ನಮ್ಮ ಜ್ಯೋತಿಷ್ಯವಾಣಿ ಸಂಚಿಕೆಯಲ್ಲಿ ಧನುರಾಶಿಯ ಮಹಿಳೆಯರ ವ್ಯಕ್ತಿತ್ವದ ಆಳವಾದ ಪದರಗಳನ್ನು ಒಂದೊಂದಾಗಿ ಬಿಚ್ಚಿಡೋಣ. ಈ ವಿಡಿಯೋದ ಕೊನೆಯಲ್ಲಿ ಅವರ ಬಗ್ಗೆ ನಿಮಗೆ ತಿಳಿದಿರದ ಒಂದು ಸತ್ಯವನ್ನು ಬಹಿರಂಗಪಡಿಸಲಿದ್ದೇನೆ. ಅದನ್ನು ತಪ್ಪದೇ ವೀಕ್ಷಿಸಿ. ಗಾರ್ಗಿ. ಜ್ಯೋತಿಷ್ಯವಾಣಿಯಲ್ಲಿ ನಮ್ಮ ಈ ಜ್ಞಾನದ ಪ್ರಯಾಣ ನಿಮಗೆ ಇಷ್ಟವಾಗುತ್ತಿದ್ದರೆ ದಯವಿಟ್ಟು ಈಗಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನೋಡಿ, ಜ್ಞಾನ ಹಂಚಿದಷ್ಟು ಹೆಚ್ಚಾಗುತ್ತದೆ. ಈ ವಿಡಿಯೋವನ್ನು ನಿಮ್ಮ ಧನುರಾಶಿಯ ಸ್ನೇಹಿತರು ಮತ್ತು ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳುವ ಮೂಲಕ ನೀವು ಅವರ ವ್ಯಕ್ತಿತ್ವವನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಿದಂತಾಗುತ್ತದೆ. ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ಉತ್ತಮ ವಿಷಯವನ್ನು ನಿಮ್ಮ ಮುಂದೆ ತರಲು ಪ್ರೇರಣೆ ನೀಡುತ್ತದೆ. ಮೊದಲಿಗೆ ಧನುರಾಶಿಯ ಮಹಿಳೆಯರ ಮೂಲಭೂತ ಸ್ವಭಾವವನ್ನು ಅರ್ಥಮಾಡಿಕೊಳ್ಳೋಣ. ಅವರನ್ನು ಆಳುವ ಗ್ರಹ ದೇವಗುರು ಬೃಹಸ್ಪತಿ, ಅಂದರೆ ಗುರು. ಗುರು ಜ್ಞಾನ, ವಿಸ್ತರಣೆ, ಅದೃಷ್ಟ ಮತ್ತು ತತ್ವಶಾಸ್ತ್ರದ ಕಾರಕ. ಹಾಗಾಗಿಯೇ ಈ ಮಹಿಳೆಯರಲ್ಲಿ ಜ್ಞಾನದ ಬಗ್ಗೆ ಅಪಾರವಾದ ಹಸಿವಿರುತ್ತದೆ. ಜೊತೆಗೆ ಇವರದ್ದು ಅಗ್ನಿ ತತ್ವದ ರಾಶಿ. ಈ ಅಗ್ನಿಯೇ ಅವರಿಗೆ ಉತ್ಸಾಹ, ಶಕ್ತಿ ಮತ್ತು ನೇರ ನುಡಿಯನ್ನು ನೀಡುತ್ತದೆ. ಗುರು ಮತ್ತು ಅಗ್ನಿಯ ಈ ಸಂಯೋಗವೇ ಅವರನ್ನು ವಿಶಿಷ್ಟ ವ್ಯಕ್ತಿತ್ವದವರನ್ನಾಗಿ ಮಾಡುತ್ತದೆ. ಗಾರ್ಗಿ. ಈಗ ಅವರ ವ್ಯಕ್ತಿತ್ವದ ಮುಖ್ಯ ಗುಣಲಕ್ಷಣಗಳನ್ನು ನೋಡೋಣ. 1. ಮುಕ್ತ ಮನಸ್ಸುಳ್ಳವರು ಅಥವಾ ಓಪನ್ ಮೈಂಡೆಡ್. ಧನುರಾಶಿಯ ಮಹಿಳೆಯರು ಸದಾ ಕುತೂಹಲದಿಂದ ಕೂಡಿರುತ್ತಾರೆ. ಅವರು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಹೊಸ ಅನುಭವಗಳನ್ನು ಆನಂದಿಸಲು ಸಿದ್ಧರಿರುತ್ತಾರೆ. ಯಾವುದೇ ವಿಷಯ ಅವರಿಗೆ ವಿಚಿತ್ರವಾಗಿ ಕಾಣುವುದಿಲ್ಲ. ಟೀಕೆಗಳನ್ನು ಅವರು ತಮ್ಮನ್ನು ತಿದ್ದಿಕೊಳ್ಳಲು ಇಂಧನವಾಗಿ ಬಳಸಿಕೊಳ್ಳುತ್ತಾರೆ. 2. ಸಾಮಾಜಿಕರು ಅಥವಾ ಸೋಷಿಯಲ್. ಈ ಅಗ್ನಿರಾಶಿಯವರು ಜನರೊಂದಿಗೆ ಸಮಯ ಕಳೆಯುವುದನ್ನು ಇಷ್ಟಪಡುತ್ತಾರೆ. ಅವರ ಅನುಭವಗಳು ಕೆಲವೊಮ್ಮೆ ಸಾಮಾನ್ಯವೆಂದು ಕಂಡರೂ ಅವರಿಗೆ ಕುತೂಹಲಕಾರಿಯಾಗಿರುತ್ತವೆ. ಯಾವುದೇ ವಿಷಯದ ಬಗ್ಗೆ, ಅದು ಎಷ್ಟೇ ಅಸಾಂಪ್ರದಾಯಿಕವಾಗಿದ್ದರೂ ಅವರು ಚರ್ಚೆಗೆ ಇಳಿಯಲು ಹಿಂಜರಿಯುವುದಿಲ್ಲ. ಗಾರ್ಗಿ. ಆದರೆ ಅವರ ಈ ಸದಾ ಚಟುವಟಿಕೆಯ ಸ್ವಭಾವದ ಹಿಂದಿನ ನಿಜವಾದ ಕಾರಣವೇನು ಗೊತ್ತೇ? ಅವರ ಶಕ್ತಿಯ ಮೂಲ ಎಲ್ಲಿದೆಯೇ? ಮೈಕ್ರೋಹುಕ್ 1.
3. ತಾತ್ವಿಕ ಅಥವಾ ಫಿಲಾಸಾಫಿಕಲ್. ಧನುರಾಶಿಯ ಮಹಿಳೆಯರಿಗೆ ಸತ್ಯ ಬಹಳ ಮುಖ್ಯ. ಹಾಗಾಗಿ ಅವರು ಅದನ್ನು ಎಲ್ಲಾ ಕೋನಗಳಿಂದಲೂ ಹುಡುಕುತ್ತಾರೆ. ತಮ್ಮ ಜೀವನದ ಎಲ್ಲಾ ವಿಷಯಗಳನ್ನು ಅವರು ತತ್ವಜ್ಞಾನಿ ಮನೋಭಾವದಿಂದ ಮತ್ತು ತಾರ್ಕಿಕವಾಗಿ ವಿಶ್ಲೇಷಿಸುತ್ತಾರೆ. 4. ಶಕ್ತಿಯುತವರು ಅಥವಾ ಎನರ್ಜೆಟಿಕ್. ಧನುರಾಶಿಯ ಮಹಿಳೆಯರಂತೆ ಹೊರಬಂದು ಸಾಹಸಮಯವಾಗಿರಲು ಒಬ್ಬರಿಗೆ ಅಪಾರ ಶಕ್ತಿ ಬೇಕು. ಅವರು ಸಾಂಕ್ರಾಮಿಕ ಪ್ರಮಾಣದ ಶಕ್ತಿಯನ್ನು ಹೊಂದಿದ್ದು, ಎಲ್ಲಿಗೆ ಹೋದರೂ ತಮ್ಮ ಸಕಾರಾತ್ಮಕ ಕಂಪನಗಳನ್ನು ಹರಡಲು ಇಷ್ಟಪಡುತ್ತಾರೆ. 5. ನೇರ ಮಾತುಗಾರರು ಅಥವಾ ಔಟ್ಸ್ಪೋಕನ್. ಮಿಸ್ ಧನುರಾಶಿಯವರು ತಮ್ಮ ಮಾತುಗಳಿಗೆ ಸಕ್ಕರೆ ಲೇಪಿಸುವುದನ್ನು ನಂಬುವುದಿಲ್ಲ. ಅವರು ತಮ್ಮ ಮನಸ್ಸಿನಲ್ಲಿರುವುದನ್ನು ನೇರವಾಗಿ ಹೇಳುತ್ತಾರೆ. ಅದು ಹೇಗೆ ಸ್ವೀಕರಿಸಲ್ಪಡುತ್ತದೆ ಎಂದು ಚಿಂತಿಸುವುದಿಲ್ಲ. ಆದರೆ ಈ ಗುಣವೇ ಕೆಲವೊಮ್ಮೆ ಅವರಿಗೆ ಶತ್ರುಗಳನ್ನು ಸೃಷ್ಟಿಸಬಹುದು. ಗಾರ್ಗಿ. ಹೊಸ ಮಾಹಿತಿ. ಧನುರಾಶಿಯ ನಕ್ಷತ್ರಗಳ ರಹಸ್ಯ. ಎಲ್ಲ ಧನುರಾಶಿಯ ಮಹಿಳೆಯರು ಒಂದೇ ರೀತಿ ಇರುವುದಿಲ್ಲ. ಅವರ ವ್ಯಕ್ತಿತ್ವ ಅವರ ಜನ್ಮ ನಕ್ಷತ್ರದ ಮೇಲೆ ಅವಲಂಬಿಸಿರುತ್ತದೆ. ಧನುರಾಶಿಯಲ್ಲಿ 3 ನಕ್ಷತ್ರಗಳು ಬರುತ್ತವೆ: ಮೂಲ, ಪೂರ್ವಾಷಾಢ ಮತ್ತು ಉತ್ತರಾಷಾಢ ಮೊದಲ ಪಾದ. ಮೂಲ ನಕ್ಷತ್ರ. ಕೇತು ಆಳುವ ಈ ನಕ್ಷತ್ರದಲ್ಲಿ ಜನಿಸಿದ ಧನುರಾಶಿಯ ಮಹಿಳೆಯರು ಅತ್ಯಂತ ಆಧ್ಯಾತ್ಮಿಕ ಮತ್ತು ಸಂಶೋಧನಾ ಮನೋಭಾವದವರು. ಇವರು ವಿಷಯಗಳ ಮೂಲವನ್ನು ಹುಡುಕಿಕೊಂಡು ಹೋಗುತ್ತಾರೆ. ಕೆಲವೊಮ್ಮೆ ಇವರು ಲೌಕಿಕ ವಿಷಯಗಳಿಂದ ದೂರ ಉಳಿಯಲು ಇಷ್ಟಪಡುತ್ತಾರೆ. ಇವರಲ್ಲಿ ಒಂದು ರೀತಿಯ ನಿಗೂಢತೆ ಇರುತ್ತದೆ. ಪೂರ್ವಾಷಾಢ. ಪೂರ್ವಾಷಾಢ ನಕ್ಷತ್ರ. ಶುಕ್ರನ ಪ್ರಭಾವವಿರುವ ಈ ನಕ್ಷತ್ರದ ಮಹಿಳೆಯರು ಹೆಚ್ಚು ಕಲಾತ್ಮಕ, ಸಾಮಾಜಿಕ ಮತ್ತು ಜನಪ್ರಿಯರಾಗಿರುತ್ತಾರೆ. ಇವರಿಗೆ ಜೀವನವನ್ನು ಆನಂದಿಸುವುದು, ಉತ್ತಮ ಬಟ್ಟೆ ಧರಿಸುವುದು, ಪಾರ್ಟಿಗಳಿಗೆ ಹೋಗುವುದು ಎಂದರೆ ಇಷ್ಟ. ಇವರನ್ನು ಅಪರಾಜಿತ ನಕ್ಷತ್ರ ಎಂದು ಕರೆಯುತ್ತಾರೆ. ಉತ್ತರಾಷಾಢ ಮೊದಲ ಪಾದ. ಸೂರ್ಯನ ಪ್ರಭಾವವಿರುವ ಈ ನಕ್ಷತ್ರದವರು ಹೆಚ್ಚು ನಾಯಕತ್ವ ಗುಣ, ಪ್ರಾಮಾಣಿಕತೆ ಮತ್ತು ಶಿಸ್ತನ್ನು ಹೊಂದಿರುತ್ತಾರೆ. ಇವರು ತಮ್ಮ ಗುರಿಗಳ ಬಗ್ಗೆ ಹೆಚ್ಚು ಸ್ಪಷ್ಟತೆ ಹೊಂದಿದ್ದು, ಅದನ್ನು ಸಾಧಿಸಲು ಕಠಿಣ ಪರಿಶ್ರಮ ಪಡುತ್ತಾರೆ. ನಿಮ್ಮ ನಕ್ಷತ್ರ ಯಾವುದು ಎಂದು ತಿಳಿದಿದ್ದರೆ ಈ ಗುಣಗಳು ನಿಮಗೆ ಸಂಬಂಧಿಸುತ್ತವೆಯೇ ಎಂದು ಕಮೆಂಟ್ ಮಾಡಿ ತಿಳಿಸಿ. ಗಾರ್ಗಿ. ಅವರ ಸ್ವಾತಂತ್ರ್ಯ ಪ್ರೀತಿಸುವ ಸ್ವಭಾವ ಪ್ರೇಮ ಸಂಬಂಧಗಳಲ್ಲಿ ಹೇಗೆ ಕೆಲಸ ಮಾಡುತ್ತದೆ? ಅವರು ಸುಲಭವಾಗಿ ಬದ್ಧರಾಗುತ್ತಾರೆ? ಇದರ ಹಿಂದಿನ ಸತ್ಯವನ್ನು ತಿಳಿಯೋಣ. ಮೈಕ್ರೋಹುಕ್ 2. ಧನುರಾಶಿಯ ಮಹಿಳೆಯು ಪ್ರೀತಿ ಮತ್ತು ಸಂಬಂಧಗಳಲ್ಲಿ. ಪ್ರೀತಿಯು ಧನುರಾಶಿಯ ಮಹಿಳೆಯರಲ್ಲಿ ಮುಜುಗಾರದ ನಾಚಿಕೆಯ ಸ್ವಭಾವವನ್ನು ಹೊರತರುತ್ತದೆ. ಅವರು ತಮ್ಮ ಸುತ್ತಲಿನವರು ಸಂತೋಷವಾಗಿರುವುದನ್ನು ನೋಡಲು ಇಷ್ಟಪಡುತ್ತಾರೆ. ಆದರ್ಶ ಸಂಗಾತಿಯು ಅವರ ಸ್ವಾತಂತ್ರ್ಯವನ್ನು ಗೌರವಿಸಬೇಕು ಮತ್ತು ಅವರ ಸಾಹಸಗಳಲ್ಲಿ ಜೊತೆಯಾಗಬೇಕು. ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಿದರೆ ಅವರು ಪಂಜರದಿಂದ ಹಾರಿಹೋಗುವ ಹಕ್ಕಿಯಂತೆ ದೂರವಾಗುತ್ತಾರೆ. ಅವರಿಗೆ ಸಂಬಂಧದಲ್ಲಿ ಪ್ರಾಮಾಣಿಕತೆ ಮತ್ತು ಮುಕ್ತ ಸಂವಹನ ಬಹಳ ಮುಖ್ಯ. ಅವರು ತಮ್ಮ ಸಂಗಾತಿಯನ್ನು ತಮ್ಮ ಉತ್ತಮ ಆವೃತ್ತಿಯಾಗಲು ಪ್ರೋತ್ಸಾಹಿಸುತ್ತಾರೆ. ಆದರೆ ಕೆಲವೊಮ್ಮೆ ಅವರ ಈ ಗುಣ ಅತಿಯಾದಾಗ ಸಂಗಾತಿಗೆ ಕಿರಿಕಿರಿ ಎನಿಸಬಹುದು.
ಗಾರ್ಗಿ. ಹೊಸ ಮಾಹಿತಿ. ಧನುರಾಶಿಯವರ ಋಣಾತ್ಮಕ ಗುಣಗಳು ಮತ್ತು ಚಾಲೆಂಜ್ಗಳು. ಯಾವುದೇ ವ್ಯಕ್ತಿ ಪರಿಪೂರ್ಣದಲ್ಲ. ಧನುರಾಶಿಯ ಮಹಿಳೆಯರು ಎದುರಿಸುವ ಕೆಲವು ಚಾಲೆಂಜ್ಗಳು ಇಲ್ಲಿವೆ. 1. ಬದ್ಧತೆಯ ಭಯ. ಅವರ ಸ್ವಾತಂತ್ರ್ಯದ ಮೇಲಿನ ಅಪಾರ ಪ್ರೀತಿಯಿಂದಾಗಿ ಅವರು ಒಂದು ಸಂಬಂಧಕ್ಕೆ ಅಥವಾ ಕೆಲಸಕ್ಕೆ ಬದ್ಧರಾಗಲು ಹೆದರುತ್ತಾರೆ. ತಾವು ಎಲ್ಲಾದರೂ ಸಿಕ್ಕಿಹಾಕಿಕೊಳ್ಳುತ್ತೇವೆ ಎಂಬ ಭಯ ಅವರಿಗಿರುತ್ತದೆ. 2. ಅತಿಯಾದ ನೇರನುಡಿ. ಸತ್ಯ ಹೇಳುವುದು ಒಳ್ಳೆಯದು, ಆದರೆ ಕೆಲವೊಮ್ಮೆ ಅವರ ಮಾತುಗಳು ಬೇರೆಯವರ ಮನಸ್ಸಿಗೆ ಚುಚ್ಚುವಂತಿರುತ್ತವೆ. ಅವರು ರಾಜತಾಂತ್ರಿಕವಾಗಿ ಮಾತನಾಡಲು ಕಲಿಯಬೇಕು. 3. ತಾಳ್ಮೆಯಿಲ್ಲದಿರುವಿಕೆ. ಎಲ್ಲವೂ ವೇಗವಾಗಿ ನಡೆಯಬೇಕು ಎಂದು ಅವರು ಬಯಸುತ್ತಾರೆ. ನಿಧಾನಗತಿಯ ಜನರು ಅಥವಾ ಪ್ರಕ್ರಿಯೆಗಳನ್ನು ಅವರು ಸಹಿಸುವುದಿಲ್ಲ. ಇದು ಅವರಲ್ಲಿ ಚಡಪಟಿಕೆಯನ್ನು ಉಂಟುಮಾಡುತ್ತದೆ. 4. ಅತಿಯಾದ ಆತ್ಮವಿಶ್ವಾಸ. ಗುರುಗ್ರಹದ ಪ್ರಭಾವದಿಂದ ಅವರು ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸದಿಂದ ಸಣ್ಣಪುಟ್ಟ ವಿಷಯಗಳನ್ನು ಕಡೆಗಣಿಸುತ್ತಾರೆ. ಇದು ನಂತರ ಸಮಸ್ಯೆಗೆ ಕಾರಣವಾಗಬಹುದು. ಗಾರ್ಗಿ. ಹಣಕಾಸಿನ ವಿಷಯದಲ್ಲಿ ಅವರು ಲಕ್ಷ್ಮಿಯನ್ನು ಹೇಗೆ ನಿಭಾಯಿಸುತ್ತಾರೆ? ಅವರು ಶ್ರೀಮಂತರಾಗುತ್ತಾರೆ ಅಥವಾ ದುಂದುವೆಚ್ಚ ಮಾಡುತ್ತಾರೆ? ಬನ್ನಿ ನೋಡೋಣ. ಹಣಕಾಸಿನ ವಿಷಯಗಳಲ್ಲಿ ಅವರು ಲಕ್ಷ್ಮಿಯನ್ನು ಹೇಗೆ ನಿಭಾಯಿಸುತ್ತಾರೆ? ಹಣಕಾಸಿನ ವಿಷಯಗಳಲ್ಲಿ ಮಹಿಳೆಯರು ಹೊಸ ವಿಷಯಗಳಲ್ಲಿ ಹೂಡಿಕೆ ಮಾಡಲು ಹಿಂಜರಿಯುವುದಿಲ್ಲ. ಅವರು ರಿಸ್ಕ್ ತೆಗೆದುಕೊಳ್ಳಲು ಹೆದರುವುದಿಲ್ಲ. ಹಣಕಾಸಿನ ವಿಷಯಗಳಲ್ಲಿ ಅವರು ಯಾವುದೇ ವಿಷಯವನ್ನು ತಜ್ಞರ ಸಲಹೆಯಿಲ್ಲದೆ ನಿರ್ಧರಿಸುವುದಿಲ್ಲ. ಇದು ಅವರಿಗೆ ವಿಚಿತ್ರ ಪರಿಕಲ್ಪನೆಯಾಗಿದೆ. ಹಣಕಾಸಿನ ವಿಷಯಗಳಲ್ಲಿ ಅವರು ಕೆಲವೊಮ್ಮೆ ಅತಿಯಾಗಿ ಖರ್ಚು ಮಾಡಬಹುದು. ಧನುರಾಶಿಯ ಮಹಿಳೆಯರು ವೃತ್ತಿಯಲ್ಲಿ ಏನನ್ನು ಬಯಸುತ್ತಾರೆ? ಯಾವ ರೀತಿಯ ವ್ಯಾಪಾರದಲ್ಲಿ ಅವರು ಹೆಚ್ಚು ಯಶಸ್ಸನ್ನು ಪಡೆಯುತ್ತಾರೆ? ಜೀವನದಲ್ಲಿ ಯಶಸ್ಸು ಸಾಧಿಸಲು ಅವರಿಗೆ ಇನ್ನೊಂದು ಅವಕಾಶ ಸಿಗಲಿ. ಅವರು ಜ್ಞಾನ ಮತ್ತು ಪ್ರಯಾಣಕ್ಕೆ ಸಂಬಂಧಿಸಿದ ವೃತ್ತಿಗಳಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ. ಉದಾಹರಣೆಗೆ ಶಿಕ್ಷಕರು, ಪ್ರಾಧ್ಯಾಪಕರು, ಪ್ರವಾಸಿ ಮಾರ್ಗದರ್ಶಕರು, ಬರಹಗಾರರು, ತತ್ವಜ್ಞಾನಿಗಳು ಮತ್ತು ಕಾನೂನು ಸಲಹೆಗಾರರಾಗಿ ಯಶಸ್ವಿಯಾಗುತ್ತಾರೆ. ಅವರಿಗೆ ಕಚೇರಿಯ ನಾಲ್ಕು ಗೋಡೆಗಳ ಮಧ್ಯೆ ಬಂಧಿಯಾಗಿರುವುದು ಇಷ್ಟವಾಗುವುದಿಲ್ಲ. ಹಣವು ಅವರಿಗೆ ಅನುಭವಗಳನ್ನು ಖರೀದಿಸುವ ಒಂದು ಸಾಧನವಾಗಿದೆ. ಅವರು ದುಂದುವೆಚ್ಚ ಮಾಡಬಹುದು, ವಿಶೇಷವಾಗಿ ಪ್ರಯಾಣ, ಪುಸ್ತಕಗಳು ಮತ್ತು ಹೊಸ ಅನುಭವಗಳಿಗಾಗಿ. ಹಣಕಾಸು ಯೋಜನೆಯವರಿಗೆ ವಿಚಿತ್ರ ಪರಿಕಲ್ಪನೆಯಾಗಿದ್ದರಿಂದ ಹಣಕಾಸು ಸಲಹೆಗಾರರ ಸಹಾಯ ಪಡೆಯುವುದು ಉತ್ತಮ. ಗಾರ್ಗಿ. ಹೊಸ ಮಾಹಿತಿ. ಪ್ರೀತಿ ಮತ್ತು ಸ್ನೇಹದಲ್ಲಿ ಹೊಂದಾಣಿಕೆ. ಧನುರಾಶಿಯ ಮಹಿಳೆಯರಿಗೆ ಯಾವ ರಾಶಿಯವರು ಉತ್ತಮ ಸ್ನೇಹಿತರು ಮತ್ತು ಸಂಗಾತಿಗಳಾಗುತ್ತಾರೆ? ಉತ್ತಮ ಹೊಂದಾಣಿಕೆ ಅಥವಾ ಬೆಸ್ಟ್ ಮ್ಯಾಚಸ್. ಇತರೆ ಅಗ್ನಿತತ್ವದ ರಾಶಿಗಳಾದ ಮೇಷ ಮತ್ತು ಸಿಂಹರಾಶಿಯವರು ಇವರ ಶಕ್ತಿ ಮತ್ತು ಉತ್ಸಾಹಕ್ಕೆ ಸರಿಹೊಂದುತ್ತಾರೆ. ವಾಯುತತ್ವದ ರಾಶಿಗಳಾದ ಮಿಥುನ, ತುಲಾ ಮತ್ತು ಕುಂಭರಾಶಿಯವರು ಇವರ ಬೌದ್ಧಿಕ ಮಟ್ಟಕ್ಕೆ ಸರಿಸಾಟಿಯಾಗಿ ನಿಲ್ಲುತ್ತಾರೆ ಮತ್ತು ಇವರ ಸ್ವಾತಂತ್ರ್ಯವನ್ನು ಗೌರವಿಸುತ್ತಾರೆ. ಸವಾಲಾದ ಹೊಂದಾಣಿಕೆ ಅಥವಾ ಚಾಲೆಂಜಿಂಗ್ ಮ್ಯಾಚಸ್. ಭೂಮಿತತ್ವದ ರಾಶಿಗಳಾದ ವೃಷಭ ಮತ್ತು ಮಕರ ರಾಶಿಯವರ ಸ್ಥಿರತೆ ಮತ್ತು ಇವರ ಚಂಚಲತೆಗೆ ಹೊಂದಾಣಿಕೆಯಾಗುವುದು ಕಷ್ಟ.
ಜಲತತ್ವದ ರಾಶಿಗಳಾದ ಕರ್ಕಾಟಕ ಮತ್ತು ಮೀನರಾಶಿಯವರ ಭಾವನಾತ್ಮಕ ಆಳ ಇವರ ನೇರ ಸ್ವಭಾವಕ್ಕೆ ಕೆಲವೊಮ್ಮೆ ನೋವುಂಟು ಮಾಡಬಹುದು. ಗಾರ್ಗಿ. ಕೊನೆಯದಾಗಿ, ಅವರ ಫ್ಯಾಷನ್ ಸೆನ್ಸ್ ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳುತ್ತದೆ ಮತ್ತು ನಾನು ವಿಡಿಯೋದ ಆರಂಭದಲ್ಲಿ ಹೇರಿದ ಆ ರಹಸ್ಯವೇನು? ಮೈಕ್ರೋ ಹುಕ್ 4. ಧನುರಾಶಿಯ ಮಹಿಳೆಯರ ಫ್ಯಾಷನ್ ಮತ್ತು ಶೈಲಿ. ಆರಾಮ ಮೊದಲು, ಶೈಲಿ ನಂತರ ಎಂಬುದು ಮಿಸ್ ಧನುರಾಶಿಯವರ ಜೀವನ ಮಂತ್ರ. ಅವರು ಮನೆಯಲ್ಲಿ ಆರಾಮವಾಗಿದ್ದರೆ ಅದನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅವರ ಬಟ್ಟೆಗಳು ಅವರ ಪ್ರಯಾಣದ ಕಥೆಗಳನ್ನು ಹೇಳುತ್ತವೆ. ಅವರು ಬೇರೆ ಬೇರೆ ದೇಶಗಳಿಂದ ತಂದ ವಿಶಿಷ್ಟವಾದ ಆಭರಣಗಳು ಅಥವಾ ಬಟ್ಟೆಗಳನ್ನು ಧರಿಸಲು ಇಷ್ಟಪಡುತ್ತಾರೆ. ವಿಡಿಯೋದ ರಹಸ್ಯವೇನು? ಧನುರಾಶಿಯ ಮಹಿಳೆಯರ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿರದ ಸತ್ಯವೇನೆಂದರೆ, ಅವರ ಹೊರಗಿನ ಕಠಿಣ ಮತ್ತು ಸ್ವತಂತ್ರ ವ್ಯಕ್ತಿತ್ವದ ಹಿಂದೆ ಅತ್ಯಂತ ಆಳವಾದ ಆಧ್ಯಾತ್ಮಿಕ ಹುಡುಕಾಟ ಮತ್ತು ಭದ್ರತೆಯ ಹಂಬಲ ಇರುತ್ತದೆ. ಅವರು ಪ್ರಪಂಚವನ್ನೆಲ್ಲ ಸುತ್ತಿದರೂ ಕೊನೆಗೆ ತಮಗೆ ಭಾವನಾತ್ಮಕವಾಗಿ ಭದ್ರತೆ ನೀಡುವ, ತಮ್ಮನ್ನು ಪೂರ್ಣವಾಗಿ ಅರ್ಥಮಾಡಿಕೊಳ್ಳುವ ವ್ಯಕ್ತಿಯ ಬಳಿ ನೆಲೆ ನಿಲ್ಲಲು ಬಯಸುತ್ತಾರೆ. ಅವರ ಸಾಹಸದ ಹುಡುಕಾಟ ವಾಸ್ತವದಲ್ಲಿ ತಮ್ಮ ಅಸ್ತಿತ್ವದ ಅರ್ಥವನ್ನು ಕಂಡುಕೊಳ್ಳುವ ಒಂದು ಆಧ್ಯಾತ್ಮಿಕ ಪ್ರಯಾಣವಾಗಿದೆ. ಗಾರ್ಗಿ. ಧನುರಾಶಿಯ ಮಹಿಳೆಯರ ಬಗ್ಗೆ ಈ ಆಳವಾದ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಿಮ್ಮ ಜೀವನದಲ್ಲಿರುವ ಧನುರಾಶಿಯ ಮಹಿಳೆಯರ ಬಗ್ಗೆ ನಿಮ್ಮ ಅನುಭವಗಳನ್ನು ದಯವಿಟ್ಟು ಕಮೆಂಟ್ಸ್ಗಳಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರಹಸ್ಯಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಶುಭದಿನ.